ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಹೋಮಿಯೋಪತಿ ಬಗ್ಗೆ ಇರಬೇಕು. ಆದರೆ ಇವತ್ತು ನಾನು ನಿಮಗೆ ಒಂದು ಒಬ್ಬರು ಪೇಷಂಟಿನ ಬಗ್ಗೆ ಹೇಳ್ತೇನೆ, ಅವರಿಗೆ ಹೋಮಿಯೋಪತಿ ಹೇಗೆ ಕೆಲವೇ ನಿಮಿಷಗಳಲ್ಲಿ ಸಹಾಯ ಮಾಡಿತು ಅಂತ. ಈ ಪೇಷಂಟಿಗೆ ತಲೆ ಸುತ್ತುವುದು ಇತ್ತು. ಅಂದರೆ ಎಷ್ಟು ಇತ್ತಂತ ಹೇಳಿದರೆ ಅವರಿಗೆ ಅವರಾಗಿ ನಡ್ಕೊಂಡು ಬರಲಿಕ್ಕೆ ಆಗ್ತಿರಲಿಲ್ಲ, ಯಾರಾದರೂ ಅವರಿಗೆ ಕರ್ಕೊಂಡು ಬರಬೇಕಾಯಿತು. ಮತ್ತು ಅವರು ಅಂದರೆ ನಾನು ಅವರಿಗೆ ಪ್ರಶ್ನೆ ಕೇಳುವಾಗ ಅವರು ಹೀಗೆ ಸರ್ತ ಕೂರಲಿಲ್ಲ, ಟೇಬಲಲ್ಲಿ ಹೀಗೆ ಒರಗಿ ಕೂರಬೇಕಿತ್ತಂದರೆ ಅಷ್ಟು ತಲೆ ಸುತ್ತುವುದು ಮತ್ತು ಎಂಥ ದೌರ್ಬಲ್ಯತೆ ಇತ್ತು ಅವರಿಗೆ. ಅದರೊಟ್ಟಿಗೆ ಅವರಿಗೆ ವಾಂತಿ ಬಂದಾಗೆ ಆಗುವುದು ಇಂಥದ್ದಿತ್ತು. ಅದು ಕೂಡ ಎಷ್ಟು ಜಾಸ್ತಿ ಇತ್ತಂದರೆ ಅವರು ಅಂದರೆ ನಾನು ಕೆಲವು ಪ್ರಶ್ನೆ ಕೇಳ್ತಾ ಇರುವಾಗ ಅವರು ನನಗೆ ಅಲ್ಲೇ ಹೇಳಿದರು, ನನಗೆ ಒಂದು ಪಾಲಿಥೀನ್ ಕೊಡಿ, ನನಗೆ ವಾಂತಿ ಬಂದಾಗೆ ಆಗ್ತಾ ಉಂಟು ಅಂತ. ಸೊ ನಾನು ಅವರಿಗೆ ಅಲ್ಲೇ ಪಾಲಿಥೀನ್ ಕೊಡಬೇಕಾಯಿತು. ಅಷ್ಟು ಜಾಸ್ತಿ ಅವರಿಗೆ ಆ ವಾಂತಿ ಬಂದಾಗೆ ಆಗುವಂತಹ ಒಂದು ಸೆನ್ಸೇಷನ್ ಇತ್ತು. ಹಾಗೆ ಇದನ್ನೆಲ್ಲ ನೋಡಿ ನಾವು ಅವರಿಗೆ ಹೋಮಿಯೋಪತಿ ಮದ್ದು ಕೂಡಲೇ ಕೊಟ್ವಿ. ಮತ್ತು ನಾನು ಅವರಿಗೆ ಹೇಳಿದೆ, ನೀವೀಗ ತಕ್ಷಣ ಹೋಗೋದು ಬೇಡ, ಸ್ವಲ್ಪ ಹೊತ್ತು ನಿಮಗೆ ಆರಾಮಾಗಲಿ, ಅಲ್ಲಿ ತನಕ ನೀವಿಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದೆ. ಹಾಗೆ ಹೋಮಿಯೋಪತಿ ಮದ್ದು ಕೊಟ್ಟ ಮೇಲೆ ಒಂದು ಐದಿನ ಐದು ಹತ್ತು ನಿಮಿಷದ ನಂತರ ಅವರಿಗೆ ಆರಾಮಾಗಲಿಕ್ಕೆ ಶುರುವಾಯಿತು. ಅದರ ನಂತರ ಅವರು ಅವರಾಗೇ ನಡ್ಕೊಂಡು ಹೋದರು. ಅಂದರೆ ಅವರಿಗೆ ಅವರಾಗಿ ನಡ್ಕೊಂಡು ಹೋಗಲಿಕ್ಕೆ ಆಯಿತು. ಅಂದರೆ ತಲೆ ಸುತ್ತುವುದು ಕಮ್ಮಿ ಆಯಿತು, ದೌರ್ಬಲ್ಯತೆ ಕಮ್ಮಿ ಆಯಿತು, ಮತ್ತು ಅವರಿಗೆ ವಾಂತಿ ಬಂದಾಗೆ ಆಗುವಂಥ ಒಂದು ಸೆನ್ಸೇಷನ್ ಅದು ಕೂಡ ಹೋಯಿತು. ಅಂದರೆ ಓವರಾಲ್ ಆಗಿ ಅವರು ಅವರಿಗೆ ಆರಾಮ ಅನಿಸ್ತಾ ಇತ್ತು. ನಾನು ನಿಮಗೆ ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದರೆ, ಹೋಮಿಯೋಪತಿ ಕೆಲವೇ ನಿಮಿಷಗಳಲ್ಲಿ ಸಹಾಯ ಮಾಡ್ಬೋದು ಅಂತ ನಿಮಗೆ ತಿಳಿಸಲಿಕ್ಕೆ ಹೇಳಿದ್ದು. ಹೋಮಿಯೋಪತಿ ತಕ್ಷಣ ಬರುವಂತಹ ಲಕ್ಷಣಗಳಲ್ಲಿ ಅಥವಾ ಕೆಲವು ತುರ್ತು ಸಂದರ್ಭದಲ್ಲಿ ಕೂಡ ಸಹಾಯ ಮಾಡಬಹುದು. ಮತ್ತು ಇನ್ನೊಂದೇನೆಂದರೆ, ಜನರಿಗೆ ಇರ್ತದೆ ತಲೆಯಲ್ಲಿ ಹೋಮಿಯೋಪತಿ ಅಂದರೆ ಅದು ತುಂಬ ಮೆಲ್ಲ ಗುಣ ಆಗ್ತದೆ, ಅಂದರೆ ಸ್ಲೋ ಗುಣ ಆಗ್ತದೆ, ಮತ್ತು ದೀರ್ಘಕಾಲದ ಕಾಯಿಲೆಗಳಿಗೆ ಮಾತ್ರ ಹೋಮಿಯೋಪತಿ ಒಳ್ಳೆಯದು ಅಂತ ಜನರಿಗೆ ಇರ್ತದೆ. ಹಾಗೆ ಈ ವಿಡಿಯೋ ಮೂಲಕ ಏನು ಹೇಳಬೇಕಂತಂದರೆ, ಹೋಮಿಯೋಪತಿ ಕೆಲವೇ ನಿಮಿಷಗಳಲ್ಲಿ ಸಹಾಯ ಮಾಡ್ಬೋದು ಅಥವಾ ಕೆಲವೇ ನಿಮಿಷಗಳಲ್ಲಿ ಆರಾಮ ನೀಡಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.